ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಏನಪ್ಪ ಇದು, ಭಾಗ್ಯ ಯಾಕೆ ಗುಂಡಣ್ಣನ ಮೇಲೆ ಅಷ್ಟು ಕೋಪ ಮಾಡ್ಕೊಂಡಿದ್ದಾಳೆ? ಕ್ಷಮಿಸ್ತಾಳ? ಜೊತೆಗೆ ತಾಂಡವ್ ಅವಸ್ಥೆ ಏನಾಗಿದೆ? ಏನದು, ಶ್ರೇಷ್ಠ ಮನೇಲಿ ಕೆಲಸದವನಾಗ್ಬಿಟ್ನ ತಾಂಡವ್? ಏನಾಗ್ತದ ಇಲ್ಲಿ? ಇದನ್ನೆಲ್ಲವನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಏನು ಖುಷಿಯಿಂದ ಮನೆಗೆ ಬರ್ತಾಳೆ ಪ್ರೈಸ್ ಗೆದ್ದಿದ್ದಾನೆ ಅಂತ. ಗುಂಡಣ್ಣ ಕೂಡ ಅಷ್ಟೇ ಖುಷಿಯಿಂದ ತನ್ನ ಅಮ್ಮ ಗೆಲುವನ್ನು ಸೆಲೆಬ್ರೇಟ್ ಮಾಡ್ತಾನೆ. ಅಮ್ಮ, ಅಜ್ಜಿ ಎಲ್ಲರ ಕಣ್ಣಲ್ಲೂ ನೀರು ಬರುವಷ್ಟರ ಮಟ್ಟಿಗೆ ಗುಂಡಣ್ಣ ಅಮ್ಮನ ಒಂದು ಸಕ್ಸಸ್ಸನ್ನು ಸೆಲೆಬ್ರೇಟ್ ಮಾಡಿರ್ತಾನೆ. ಇದೇ ಒಂದು ಖುಷಿಯಲ್ಲಿ ಇರಬೇಕಿದ್ರೆ ಈ ಕಡೆ ಗುಂಡಣ್ಣನ ವರ್ತನೆ ಮನೆಯವರಲ್ಲಿ ಆತಂಕ ತರ್ಸತ್ತ. ಈ ಕಡೆ ಸುನಂದ್ ಅವರು ತುಂಬ ಬೇಜಾರು ಮಾಡ್ಕೊಂಡಿದ್ದಾಗ ದೇವ್ರ ಹತ್ರ ಮನಸ್ಸಲ್ಲಿ ಕೇಳ್ಕೊತಿದ್ದಾಗ ಅಳಿಮೆಯನ್ನು ಆದಷ್ಟು ಬೇಗ ಕರೆಸು ದೇವ್ರೆ ಅಂತ. ಆಗ ಕುಸುಮೋರು ಕೇಳ್ತಾರೆ, ಯಾಕೆ ಈ ರೀತಿ ಇದ್ದೀರಾ? ನಿಮ್ಮ ಅಳಿಮಯ್ಯನ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ? ಯಾಕೆ ಇನ್ನೂ ಕೂಡ ಮನೆಗೆ ಬಂದಿಲ್ಲ ಅಂತ, ಮನೆಗೆ ಬರಬೇಕು ಅಂತ. ಖಂಡಿತ ಮನೆಗೆ ಬರ್ತಾನೆ. ಅವನ ತಪ್ಪು ಅವನಿಗೆ ಅರಿವಾಗತ್ತೆ. ತಪ್ಪು ಅರಿವಾದ ನಂತರ ಅವನಾಗ ಅವನೇ ಮನೆಗೆ ಬರ್ತಾನೆ. ಯೋಚನೆ ಮಾಡಿ ಅಂತ ಕುಸುಮ ಯೋಚನೆ ಮಾಡಬೇಡಿ ಅಂತ ಕುಸುಮ ಅವರು ಹೇಳ್ತಿದ್ದಾಗೆ ಗುಂಡಣ್ಣ ಕಿರ್ಚಾಡ್ಬಿಡ್ತಾನೆ. ಇಲ್ಲ, ಯಾವುದೇ ಕಾರಣಕ್ಕೂ ಅವ್ರು ಬರಬಾರ್ದು, ಅಪ್ಪ ಬರಬಾರ್ದು, ನಾವಷ್ಟೇ ಮನೇಲಿ ಇರಬೇಕು, ಅವ್ರು ಯಾಕೆ ಇಲ್ಲಿಗೆ ಬರಬೇಕು, ನಂಗೆ ಅವ್ರು ಬೇಕಾಗಿಲ್ಲ ಅಂತ ಕಿರ್ಚಾಡ್ತಾನೆ. ಇದು ನೋಡಿ ಆತಂಕ ಪಡ್ಕೋತಾರೆ ಭಾಗ್ಯ, ಕುಸುಮ. ಆದರೆ ಸುನಂದವರು ಮತ್ತೊಂದು ವಿಷಯನ ಹೇಳ್ತಾರೆ. ನಿನ್ನೆ ಅಪ್ಪನ ಜೊತೆ ಮಾತಾಡುವ ಅಂದಾಗ ಮಾತಾಡಲ್ಲ, ನಂಗೆ ಅವ್ರು ಬೇಡ ಅಂತ ಹೇಳಿ ಅವ್ರ ಫೋಟೋನೇ ತಂದು ಹೊಡೆದಾಕ್ಬಿಟ್ಟ ಅಂತ. ಈ ವಿಷಯ ಕೇಳ್ತಿದ್ದಾಗೆ ಭಾಗ್ಯ, ಕುಸುಮ ಅವರ ಆತಂಕ ಹೆಚ್ಚಾಗತ್ತೆ. ಏನಿದು, ಏನಾಗ್ತಿದೆ ಇಲ್ಲಿ ಅಂತ. ನಂತರ ಈ ಕಡೆ ತಾಂಡವನ್ನ ತುಂಬಾ ಪೂಸಿ ಹೊಡಿತಿದ್ದಾಳೆ ಶ್ರೇಷ್ಠ. ಯಾವಾಗ ತಾಂಡವ್ ಆಫೀಸಿಂದ ಬಂದು ಡಿನ್ನರ್ಗೆ ಹೋಗೋಣ ಅಂದಾಗ ಕಿರ್ಚಾಡ್ಬಿಟ್ನು, ನಿನಗಿಂತ ಭಾಗ್ಯನೇ ವಾಸಿ ಅಂದ್ಬಿಟ್ನು. ಈ ಕಡೆ ಶ್ರೇಷ್ಠ ಎಚ್ಚೆತ್ಕೊಂಡ್ಬಿಡ್ತಾಳೆ. ಅವಳು ಗೊತ್ತಿದೆ ತನಗಿಂತ ಭಾಗ್ಯ ಹೆಚ್ಚು ಅಂತ ಅಂತಿದ್ದಾನೆ ಅಂದ್ರೆ ನಾನೇನಾದರೂ ಇವನ ವಿರುದ್ಧವಾಗಿ ಮಾತಾಡ್ಬಿಟ್ರೆ, ಕೌಂಟರ್ ಕೊಟ್ಬಿಟ್ರೆ ಖಂಡಿತ ಮನೆಗೆ ಹೋಗ್ಬಿಡ್ತಾನೆ ಅಂತ. ಸ್ವಲ್ಪ ದಿನ ಕಾಯಲೇಬೇಕಾಗತ್ತೆ. ಇನ್ನೇನು ನಿಶ್ಚಿತಾರ್ಥದ ದಿನಾಂಕ ಹತ್ತಿರ ಬರ್ತದೆ. ಏನಾದರೂ ಇವನ್ನ ಅಲ್ಲಿಗೆ ಹೋಗ್ಬಿಟ್ರೆ ಹಿಡಿಯೋದು ಕಷ್ಟ ಆಗತ್ತೆ. ಇವನು ಎಲ್ಲಿದ್ರೆ ಒಳ್ಳೇದು, ಸ್ವಲ್ಪ ದಿನ ತಾನೇ ನಾಟಕ ಮಾಡಿದ್ರಾಯ್ತು ಅಂತ ಶ್ರೇಷ್ಠ ನಾಟಕ ಮಾಡ್ತಾಳೆ. ಎಷ್ಟರ ಮಟ್ಟಿಗೆ ನಾಟಕ ಮಾಡ್ತಾಳೆ ಅಂದರೆ ಕಾಫಿನ ತಾನೇ ಮಾಡಿದ್ದೀನಿ ಅಂತ ಹೊರಗಡೆಯಿಂದ ಕಾಫಿ ತಂದು ಕೊಡುವಷ್ಟರ ಮಟ್ಟಿಗೆ, ಸಾರಿ ಕೇಳುವಷ್ಟರ ಮಟ್ಟಿಗೆ ಡ್ರಾಮಾ ಮಾಡ್ತಿದ್ದಾಳೆ. ಈ ಕಡೆ ತಾಂಡವಂತೂ ಫುಲ್ ಖುಷಿ ಆಗ್ಬಿಡ್ತಾನೆ ಬೆಸ್ಟ್ ಕಾಫಿಯನ್ನು ಕೊಡ್ದು. ಆದರೆ ನಂತರ ನಿನಗೋಸ್ಕರನೇ ನಾನು ಮಾಡಿದ್ದು ಅಂತ ಎಲ್ಲ ಬಿಲ್ಡಪ್ ತೋರಿಸ್ತಾಳೆ. ನಂತರ ತಿಂಡಿ ಕೂಡ ಬರುತ್ತೆ, ಊಟ ಕೂಡ ಬರುತ್ತೆ. ತಾಂಡವ್ ಇಲ್ಲಿ ಇರೋ ತನಕ ಹೊರಗಡೆಯಿಂದ ಮನೆ ಊಟನ ಆರ್ಡರ್ ಮಾಡಿಬಿಡ್ತಾಳೆ ಶ್ರೇಷ್ಠ. ಆದರೆ ತಾಂಡವ್ ಕಣ್ಗೆ ಶ್ರೇಷ್ಠನೇ ಮನೆ ಊಟ ಮಾಡ್ತಿದ್ದಾಳೆ, ನನಗೋಸ್ಕರ ಇಷ್ಟು ಚಂದ ಕಲಿತು ಅಂತ ಅಂದ್ಕೊಂಡು ಫುಲ್ ಪ್ರೈಸ್ ಮಾಡ್ತಿದ್ದಾನೆ ಶ್ರೇಷ್ಠನ.
ನಂತರ ಈ ಕಡೆ ಶ್ರೇಷ್ಠ ಹಾಗೆ ತಾಂಡವ್ ಇಬ್ಬರು ಕೂತ್ಕೊಂಡು ಮಾತಾಡ್ತಿದ್ದಾರೆ. ಈ ಕಡೆ EMI ಕಟ್ಟೋ ವಿಶ್ವನ ಮಾತಾಡ್ತಾನೆ ತಾಂಡವ್, ಇನ್ನೂ ಮನೆಗೆ EMI ಕಟ್ಟಬೇಕು ಅಂತ. ಆಗ ಶ್ರೇಷ್ಠ ಆಡೋ ಮಾತುಗಳು ತಾಂಡವ್ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ, ತುಂಬಾ ಎಫೆಕ್ಟ್ ಆಗುತ್ತೆ. ಏನು ಮಾತಾಡ್ತಿದ್ಯಾ ತಾಂಡವ್, ನೀನು ಈ ರೀತಿ EMI ಅದು ಇದು ಅಂತ ಅಂದ್ಕೊಂಡು ಕೂತ್ಕೋ, ಕಟ್ಕೊಂಡು ಕೂತ್ಕೋ, ಇಡೋ ದುಡ್ಡೆಲ್ಲ ಅಲ್ಲಿಗೆ ಕೊಡು, ಆಗ ನಿನ್ನ ವ್ಯಾಲ್ಯೂ ಏನು ಗೊತ್ತಾಗುತ್ತೆ ತಾಂಡವ್? ನಿಮ್ಮ ಅಮ್ಮಂಗೆ ನಿನ್ನ ಮನೆಯವ್ರಿಗೆ ನಿನ್ನ ವ್ಯಾಲ್ಯೂ ಗೊತ್ತಾಗಬೇಕು ಅಂದರೆ ನೀನು ದುಡ್ಡು ಕೊಡೋದನ್ನು ನಿಲ್ಲಿಸ್ಬೇಕಲ್ವ? ಆಗ ಮಾತ್ರ ತಾನೇ ನೀನು ಅಲ್ಲಿದ್ದರೆ ಏನು ವ್ಯತ್ಯಾಸ, ಇಲ್ಲ ಅಂದರೆ ಏನು ವ್ಯತ್ಯಾಸ ಅಂತ ಗೊತ್ತಾಗೋದು. ಅದನ್ನು ಬಿಟ್ಟು ನೀನು ಇಲ್ಲಿತ್ಕೊಂಡು ಅಲ್ಲಿ ಮಾಡೋ ಕೆಲಸ ಇಲ್ಲ, ಇಲ್ಲಿಂದ ಮಾಡಿದ್ರೆ ಜಸ್ಟ್ ನಿನ್ನ ಆ್ಯಬ್ಸೆನ್ಸ್ ಇರುತ್ತಷ್ಟೇ ಹೊರತು ನಿನ್ನಿಂದ ಏನೇನು ಆಗ್ತಿತ್ತೋ ಎಲ್ಲ ಕೂಡ ಆಗತ್ತೆ. ಆರಾಮಾಗಿರ್ತಾರೆ ಅವರು, ಯಾವುದೇ ರೀತಿ ವ್ಯತ್ಯಾಸ ಆಗಲ್ಲ. ನೀನು ಇಷ್ಟು ಕಷ್ಟಪಡೋದ್ರಲ್ಲಿ ಯಾವುದೇ ಅರ್ಥ ಕೂಡ ಇರಲ್ಲ ಅಂತ ಹೇಳ್ತಿದ್ದಾಗ ಈ ಕಡೆ ತಾಂಡವ್ ಕೂಡ ಯೋಚನೆ ಮಾಡ್ತಾನೆ. ಶ್ರೇಷ್ಠ ಆಡ್ತಿರೋ ಮಾತಲ್ಲಿ ಅರ್ಥ ಇದೆ ಅಂತ ಅನಿಸುತ್ತೆ. ಇಲ್ಲಿ ಹೇಗೆ ತಾಂಡವ್ ಈ ರೀತಿ ಯೋಚನೆ ಮಾಡ್ತಿದ್ದಾನೋ ಅಲ್ಲಿ ಅಪ್ಪ ಬರಬಾರ್ದು ಅಂತ ಗುಂಡಣ್ಣ ಹೇಳಿದಾಗ ತನ್ವಿ ಕೂಡ ಅಪ್ಪ ಇರಲೇಬೇಕು, ಅಪ್ಪ ಇಲ್ಲದೆ ಏನು ಮಾಡೋಕ್ಕಾಗತ್ತೆ, ಅಪ್ಪ ಇಲ್ಲದೆ ಯಾರು ದುಡ್ಕೊಂಡು ಬರ್ತಾರೆ, ಯಾರು ದುಡ್ಡು ಕೊಡ್ತಾರೆ, ಅಪ್ಪ ಇದ್ದರೆ ತಾನೇ ನಾವು ಊಟ ಮಾಡೋದು, ರೇಷನ್ ತರೋದು, ಪ್ರತಿಯೊಂದು ಕೆಲಸಕ್ಕೂ ದುಡ್ಡು ಸಿಗೋದು. ಈಗ ಅಪ್ಪ ಇಲ್ವಲ್ಲ, ಏನು ಮಾಡೋದು? ಅದರಲ್ಲಿ ಈ ಚಿಕ್ಕಿ ಹಾಗೆ ಅಜ್ಜಿ ಬೇರೆ ಒಕ್ಕರ್ಸ್ಕೊಂಡಿದ್ದಾರೆ, ನಮಗೆ ಊಟಕ್ಕೆ ದುಡ್ಡಿಲ್ಲ, ಏನಪ್ಪ ಮಾಡೋದು ಅಂತಿದ್ರೆ ಭಾಗ್ಯಕ್ಕೆ ಸಿಟ್ಟೆಲ್ಲಿತ್ತು ರಪ್ಪ ಅಂತ ಹೇಳಿ ಕೆನ್ನೆಗೆ ಬಾರಿಸ್ತಾಳೆ. ಈ ಕಡೆ ಏನು ಮಾತಾಡ್ತಿದ್ಯಾ, ಇನ್ನೊಂದು ದಿನ ಈ ರೀತಿ ಮಾತಾಡಿದ್ರೆ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ, ಮರ್ಯಾದೆ ಕೊಟ್ಟು ಮಾತಾಡು ಅಂತಾರೆ. ಈ ಕಡೆ ತನ್ವಿ ಹೌದೌದು, ಯಾವಾಗಲೂ ನನಗೆ ಹೊಡೀರಿ, ನಾನು ಮಾತ್ರ ತಪ್ಪು ಮಾಡ್ತೀನಿ, ಗುಂಡಣ್ಣ ಯಾವುದೇ ತಪ್ಪನ್ನು ಕೂಡ ಮಾಡೋದಿಲ್ಲ, ನಿಮ್ಗೆ ಯಾರಿಗೂ ಕೂಡ ನಾನಂದರೆ ಇಷ್ಟನೇ ಇಲ್ಲ, ನಿಮಗೆಲ್ಲ ಬರೀ ಗುಂಡಣ್ಣ ಬೇಕು ಅಂತ ಹೇಳಿ ಕೋಪ ಮಾಡಿಕೊಂಡ್ರೆ ಈ ಕಡೆ ಅಜ್ಜಿ ಕೂಡ ತನ್ವಿಗೆ ತರಾಟೆಗೆ ತಗೋತಾರೆ. ಏನು ಮಾತಾಡಿದೆ ನೀನು, ಇನ್ನೊಮ್ಮೆ ಈ ರೀತಿ ಮಾತಾಡಿದ್ರೆ ನಿನ್ನ ಗ್ರಹಚಾರ ಬಿಡಿಸ್ಬಿಡ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಸುನಂದವರು ತನ್ವಿ ಹೇಳ್ತಿರೋ ಮಾತಲ್ಲೂ ಕೂಡ ಅರ್ಥ ಇದೆ ಅಲ್ವಾ? ಅಳಿಮೆಯವರು ಇದ್ದರು, ಅವರೆಲ್ಲ ನೋಡ್ಕೋತಿದ್ರು, ಈಗ ಮನೆ ಹೇಗೆ ನಡೆಯತ್ತೆ? ದುಡಿತಿದ್ದದ್ದು ಅವರು, ಅವ್ರು ದುಡಿತಿದ್ಮೇಲೆ ಅವರೇ ನಡೆಸ್ಬೇಕಿತ್ತು, ಈಗ ಅವರೇ ಇಲ್ಲ ಅಂದಮೇಲೆ ದುಡಿಮೆ ಎಲ್ಲಿದೆ ಅಂತ ಹೇಳ್ತಿದ್ದಾಗೆ ಅವನು ಕೆಲ್ಸಕ್ಕೆ ಹೋಗೋಕ್ಕೂ ಮುನ್ನ ಈ ಮನೆ ಯಾರು ನಡೆಸ್ತಿದ್ರು? ನಮ್ಮ ಯಜಮಾನ್ರಲ್ವಾ, ಈಗಲೂ ಅವರೇ ನಡೆಸ್ತಾರೆ, ನಾವೇ ನಡೆಸ್ತೀವಿ ಅಂತ ಹೇಳಿದ್ದಕ್ಕೆ ಆಗ ಬೀಗರು ಕೆಲ್ಸಕ್ಕೆ ಹೋಗ್ತಿದ್ರು, ನಡೆಸ್ತಿದ್ರು, ಆದರೆ ಈಗ ಕೆಲ್ಸಕ್ಕೆ ಹೋಗ್ತಿಲ್ವಲ್ಲ ಅಂತ ಸುನಂದವ್ರು ಹೇಳಿದಕ್ಕೆ, ಕೆಲಸ ಹೋಗ್ತಿಲ್ಲ ಅಂದರೆ ಏನು, ಪಿಂಚಣಿ ಬರ್ತದೆ ಅಲ್ವಾ, ಪಿಂಚಣಿ ದುಡ್ಡಲ್ಲಿ ನಾನು ಮನೆ ನಡೆಸ್ತೀನಿ, ಹಾಗೆ ಹೇಗೆ ನಡೆಸ್ತಿದ್ನೋ ಈಗಲೂ ನಾನು ಹಾಗೆ ನಡೆಸ್ತೀನಿ, ಅಹಂಕಾರದಿಂದ ಇವ್ರು ನನ್ನ ದುಡ್ಡಲ್ಲಿ ಸಂಸಾರ ಮಾಡೋದು, ನಾನೇ ದುಡ್ಡು ಕೊಡಬೇಕು ಅನ್ನೋ ಅಹಂಕಾರದಿಂದ ಇದ್ದಾನಲ್ವ ನನ್ನ ಮಗ, ಅವನ ದುಡ್ಡಲ್ಲಿ ಯಾವುದೇ ಕಾರಣಕ್ಕೂ ಇನ್ನೂ ನಮ್ಮ ಸಂಸಾರ ಮಾಡಲ್ಲ. ನನ್ನ ಗಂಡನ ದುಡಿಮೆ ಇದೆ, ಅದರಲ್ಲಿ ನಾನೇ ಇನ್ನು ಮುಂದೆ ಸಂಸಾರ ನಡೆಸ್ತೀನಿ ಅಂತ ಹೇಳಿ ಈ ಕಡೆ ಭಾಗ್ಯಗೂ ಕೂಡ ನಿನ್ನ ಮಕ್ಕಳು ತುಂಬ ಹೆಚ್ಕೊಂಡಿದ್ದಾರೆ, ಅವನ್ನ ಸರಿಯಾದ ದಾರಿಗೆ ತೊಗೊಂಡು ಬಾ ಅಂತ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ಭಾಗ್ಯ ಕುಸ್ತು ಹೋಗ್ತಾರೆ. ಈ ಕಡೆ ತನ್ವಿ ಆಡಿದ ಮಾತುಗಳು ಯಾವಾಗಲೂ ಕೂಡ ಈ ಮನೇಲಿ ಜುಗ್ಲ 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 ಯಾರಿಂದ ಇರೋಕ್ಕಾಗುತ್ತೆ ಅಂದಿದ್ದು. ಈ ಕಡೆ ಗುಂಡಣ್ಣ ನನಗಪ್ಪ ಬೇಡ ಅಂತ ಹೇಳಿ ಫೋಟೋನ ಒಡೆದಾಕಿದ್ದು. ಇದನ್ನೆಲ್ಲ ನೆನಪು ಮಾಡಿಕೊಂಡು ಇಲ್ಲ, ಮಕ್ಳುಗಳ ಜೀವನ ತುಂಬ ಹಾಳಾಗ್ತದೆ, ಅವ್ರ ಮನಸ್ಸು ತುಂಬಾ ಹಾಳಾಗ್ತದೆ, ಅವ್ರ ಮೇಲೆ ತುಂಬಾ ಪರಿಣಾಮ ಬೀರ್ತದೆ. ಇಲ್ಲ, ಇದು ಯಾವುದೇ ಆಗೋಕ್ಕೂ ಕೂಡ ನಾನು ಬಿಟ್ಕೊಡ್ಬಾರ್ದು. ಇಲ್ಲ, ಇದನ್ನೆಲ್ಲ ನಾನೇ ಮಾಡಬೇಕು. ಇಲ್ಲ, ನಾನೇ ಒಂದು ನಿರ್ಧಾರ ತಗೋಬೇಕು, ನಾನೇ ಮಾಡ್ತೀನಿ, ಇದು ಎಲ್ಲವನ್ನ ನಾನೇ ಸರಿಪಡಿಸ್ತೀನಿ, ಇನ್ನು ನಾನೇ ಹ್ಯಾಂಡಲ್ ಮಾಡ್ತೀನಿ ಅಂತ ಭಾಗ್ಯ ತೀರ್ಮಾನ ಮಾಡ್ತಿದ್ದಾಳೆ. ಯಾವ ರೀತಿ ಅಂತ ಗೊತ್ತಿಲ್ಲ, ಕೆಲ್ಸಕ್ಕೆ ಹೋಗೋ ನಿರ್ಧಾರ ಮಾಡ್ತಿರ್ಬೋದು ಅಂತ ಅನಿಸುತ್ತೆ. ಯಾಕಂದರೆ ಇಲ್ಲಿ ತಾಂಡವ್ಗೆ ಕೈ ಒಡ್ಡೋ ಪರಿಸ್ಥಿತಿ ಅಂತೂ ಖಂಡಿತ ಬರೋದಿಲ್ಲ. ಅಂದಮೇಲೆ ಭಾಗ್ಯನೇ ಹೊರಗಡೆ ಹೋಗಿ ದುಡಿಯೋ ಮಹಿಳೆಯಾಗಿ ಕೆಲಸ ಮಾಡ್ತಾಳೆ ಅಂತ ಅನಿಸುತ್ತೆ. ಈ ಕಡೆ ತಾಂಡವ್ ಕೂಡ ಹೌದು ಶ್ರೇಷ್ಠ, ನೀನು ಹೇಳಿದ ನಿಜ, ಇನ್ನು ಮುಂದೆ ನಾನು ನಯಾ ಪೈಸನೂ ಕೂಡ ಮನೆಗೆ ಕಳಿಸೋದಿಲ್ಲ, ಗೊತ್ತಾಗಲಿ ಅವ್ರಿಗೆ ನನ್ನ ಬೆಲೆ ಏನು ಅಂತ. ಪ್ರತಿಯೊಂದು ದುಡ್ಡು ಕಳಿಸ್ತಿದ್ದೆ, ಪ್ರತಿಯೊಂದು ದುಡ್ಡನ್ನು ನಾನೇ ಮಾಡ್ತಿದ್ದೆ. ಈಗ ಪ್ರತಿಯೊಂದಕ್ಕೂ ದುಡ್ಡು ಬೇಕು, ಆ ದುಡ್ಡು ನನ್ನ ಮೂಲಕ ಹೋಗ್ತಿತ್ತು. ಈಗ ನಾನೇ ನಿಲ್ಲಿಸಿದ್ರೆ ಏನು ಮಾಡ್ತಾರವರು? ಅದಕ್ಕೆಲ್ಲ ಆಗ ನನ್ನ ನೆನಪು ಮಾಡ್ಕೋತಾರೆ. ಆಗ ನಮ್ಮಮ್ಮಂಗೆ ಅರ್ಥ ಆಗುತ್ತೆ ನನ್ನ ಪ್ರಾಮುಖ್ಯತೆ ಏನು ಅಂತ. ಆಗ ಮಗನ ವ್ಯಾಲ್ಯೂ ಗೊತ್ತಾಗತ್ತೆ. ನಮ್ಮಮ್ಮನಿಂದ ಆ ಭಾಗ್ಯನ ಮೊದಲು ದೂರ ಮಾಡಬೇಕು, ಮಾಡೇ ಮಾಡ್ತೀನಿ, ಇನ್ನಂತೂ ದುಡ್ಡು ಕಳಿಸೋದಿಲ್ಲ ಅಂತ ತಾಂಡವ್ ಹೇಳ್ತಿದ್ದಾನೆ. ನಂತರ ಈ ಕಡೆ ಬೆಳಗ್ಗೆ ಆಗದೆ ಈ ಕಡೆ ಭಾಗ್ಯ ತನ್ನ ಗುಂಡಣ್ಣನ ಸ್ಕೂಲಿಗೆ ಕಳಿಸ್ಬೇಕಿದೆ. ಸ್ಕೂಲಿಗೆ ಕಳಿಸೋ ಟೈಮಲ್ಲಿ ಯಾವಾಗಲೂ ಮುದ್ದು ಮಾಡಿ ಮುದ್ದು ಕೊಟ್ಟು ಹುಷಾರಾಗಿ ಹೋಗ್ಬಾ ಅಂತ ಬಾಯ್ ಮಾಡಂತ ಭಾಗ್ಯ ಇವತ್ತು ಏನೂ ಮಾತಾಡದೆ ಹಾಗೆ ಕಳಿಸ್ತಿದ್ದಾಳೆ. ಎದ್ರಿಂದ ಗುಂಡಣ್ಣಂಗೆ ಗೊತ್ತಾಗ್ಬಿಡುತ್ತೆ ನನ್ನಮ್ಮ ನನ್ನ ಮೇಲೆ ತುಂಬ ಕೋಪ ಮಾಡಿಕೊಂಡು ಬೇಜಾರು ಮಾಡ್ಕೊಂಡಿದ್ದಾರಂತ. ಹಾಗಾಗಿ ಅಮ್ಮ ಯಾಕಮ್ಮ ಕೋಪ ಮಾಡ್ಕೊಂಡಿದ್ಯಾ, ಬೇಜಾರು ಮಾಡ್ಕೊಂಡಿದ್ಯಾ ಅಂತಂದರೆ ಈ ಕಡೆ ಸುನಂದ ಹಾಗೆ ಅಜ್ಜಿ ಎಲ್ಲರೂ ಕೂಡ ಏನಾಯಿತು ಗುಂಡಣ್ಣ, ಯಾಕೆ ನಿನ್ನಮ್ಮ ಏನು ಕೋಪ ಮಾಡ್ಕೊಂಡಿದ್ದಾಳೆ, ಆರಾಮಾಗೇ ಇದ್ದಾಳಲ್ಲ, ನೀನು ಯಾಕೆ ಆ ರೀತಿ ಅನ್ಕೋತಿದ್ಯಾ ಅಂತ ಕೇಳ್ತಿದ್ದಾರೆ. ಇಲ್ಲ, ನನ್ನಮ್ಮ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ ಅಂತಾನೆ. ಅಮ್ಮ ಯಾವಾಗಲೂ ಕೂಡ ಮುತ್ತು ಕೊಟ್ಬಿಟ್ಟು ಬಾಯ್ ಗುಂಡಣ್ಣ ಹುಷಾರು ಅಂತ ಹೇಳಿ ಕಳಿಸ್ತದೆ. ಯಾಕಮ್ಮ ಇವತ್ತು ಏನೂ ಮಾಡ್ತಿಲ್ಲ ಅಂತ ಹೇಳಿದ್ರು ಭಾಗ್ಯ ಮಾತಾಡೋದಿಲ್ಲ, ಕಾಲು ಇಟ್ಕೊಂಡ್ಬಿಡ್ತಾನೆ ಗುಂಡಣ್ಣ. ಪ್ಲೀಸ್ ಅಮ್ಮ ನನ್ನ ಜೊತೆ ಮಾತಾಡು, ನಾನು ಏನೂ ತಪ್ಪು ಮಾಡಲ್ಲ, ಏನು ತಪ್ಪು ಮಾಡಿದೆನಮ್ಮ ಅಂತ ಕೇಳಿದ ತಕ್ಷಣ ಈ ಕಡೆ ಭಾಗ್ಯ, ತನ್ಮಯ್ ನೀನು ಅಂತಂತ ತಪ್ಪು ಮಾಡಿಲ್ಲ, ತುಂಬ ದೊಡ್ಡ ತಪ್ಪು ಮಾಡಿದ್ಯಾ ಅಂತಾರೆ. ಏನು ಮಾಡಿದ್ಯಾ ನೀನು? ಅಪ್ಪನ ಮೇಲೆ ಯಾರಾದರೂ ಆ ರೀತಿ ಅನ್ಕೋತಾರ, ಆ ರೀತಿ ಮಾತಾಡ್ತಾರ? ಅವತ್ತೇ ಹೇಳಿದ್ದೆ ಅಲ್ವಾ ನೀನು ಆ ರೀತಿ ಮಾಡಬಾರ್ದು ಅಂತ, ಮತ್ತಾದರೂ ಅದನ್ನೇ ಮಾಡಿದ್ಯಾ ನೀನು, ತಪ್ಪಲ್ವಾ ಅಂದಾಗ ಇನ್ನೆಂದೂ ಮಾಡಲ್ಲ ಅಂತ ಕ್ಷಮೆ ಕೇಳ್ತಾನೆ ಗುಂಡಣ್ಣ. ನಂತರ ಈ ಕಡೆ ಪಾಪ ಶ್ರೇಷ್ಠ ಆಫೀಸ್ ವರ್ಕ್ ಮಾಡ್ತಿದ್ರೆ ತಾಂಡವ್ ಪರಿಸ್ಥಿತಿ ಅಡುಗೆ ಮನೇಲಿ ಪಾತ್ರೆ ತಿಕ್ಕಬೇಕಾಗಿದೆ.
ಭಾಗ್ಯ ಅಲ್ಲಿದ್ದಾಗ ಅಡುಗೆ ಮನೆಗೂ ಹೋಗ್ದಿರೋ ತಾಂಡವ್ ಇವತ್ತು ಪಾತ್ರೆ ತೊಳಿತಿದ್ದಾನೆ. ಏನಿದು ಜಿಡ್ಡು ಇಷ್ಟೊಂದು ಅಂದಾಗ ಕೆಲವೊಂದು ಕಸ ಗಿಸ ಬಿದ್ದಿರುತ್ತೆ ತಾಂಡವ್ ಅಂತ ಹೇಳ್ತಾರೆ. ಹೌದೌದು, ನಮ್ಮನೇಲಿ ಈ ರೀತಿ ಇರಲಿಲ್ಲ, ಎಷ್ಟು ನೀಟಾಗಿ ಇಟ್ಕೊಂಡಿದ್ರು ಗೊತ್ತಾ ಭಾಗ್ಯ ಮತ್ತು ನಮ್ಮಮ್ಮ, ಎಷ್ಟು ಗಲೀಜಾಗಿದೆ, ಏನು ಹಣೆ ಬರೋನು ನಂದು ಅಂದಾಗ ಈಕ್ವಲ್ ಆಗಿ ಮಾಡಬೇಕಲ್ವ ತಾಂಡವ್, ನಾನು ಆಫೀಸ್ ಕೆಲಸ ಮುಗಿಸಿ ಆದಷ್ಟು ಬೇಗ ಬಂದು ಅದನ್ನು ಕ್ಲೀನ್ ಮಾಡ್ತೀನಿ ಆಯಿತಾ ಅಂತ ಪೂಸಿ ಹೊಡಿತಿದ್ದಾಳೆ. ಯಾಕಂದರೆ ಮದುವೆ ಆಗಬೇಕು, ಅಲ್ಲಿ ತನಕ ಇನ್ನು ಪೂಸಿ ಹೊಡೆಯೋದೇ ಸರಿ ಅಂತ ಡ್ರಾಮಾ ಮಾಡ್ತಿದ್ದಾಳೆ ಶ್ರೇಷ್ಠ. ಫೈನಲಿ ಇಲ್ಲಿ ಶ್ರೇಷ್ಠ ಮನೆಯ ಸರ್ವೆಂಟ್ ಆಗಿದ್ದಾನೆ ತಾಂಡವ್ ಅಂತ ಹೇಳ್ಬೋದು. ಏನಪ್ಪ ಕೆಲಸಗಾರನಾಗ್ಬಿಟ್ನಾ ತಾಂಡವ್ ಅಂತ ಅನ್ಕೋಬಹುದು. ಹಾಗಿದ್ರೆ ಭಾಗ್ಯ ನಿರ್ಧಾರ ಏನಾಗಿದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ.